ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಸರ್ಕಾರಿ ಕಚೇರಿಗಳಲ್ಲಿ ಭ್ರಷ್ಟಾಚಾರ ಹೆಚ್ಚಾಗಿದೆ, ಇದಕ್ಕೆ ಕಡಿವಾಣ ತರಬೇಕು. ಮುಖ್ಯಮಂತ್ರಿಗಳು ಕೂಡ ಇದನ್ನು ಗಮನಿಸಬೇಕು, ಪ್ರಧಾನಮಂತ್ರಿಗಳು ಕೂಡ ಗಮನಿಸಬೇಕು. ಯಾಕಂದರೆ ರಾಜ್ಯ ಸರ್ಕಾರದ ಎಲ್ಲ ಕಚೇರಿಯಲ್ಲಿ ಹೋದರೆ ಅಲ್ಲಿ ಲಂಚದ ಹಾವಳಿ ಹೆಚ್ಚಾಗ್ತಾ ಇದೆ. ಸರ ಸಾಮಾನ್ಯ ಜನರು ಇದರಿಂದ ತೀವ್ರ ಒಂದು ಅನ್ಯಾಯವನ್ನು ಎದುರಿಸ್ತಾ ಇದ್ದಾರೆ, ಸಂಕಟವನ್ನು ಎದುರಿಸ್ತಾ ಇದ್ದಾರೆ. ಯಾವುದೇ ಕಚೇರಿ, ನೀರಾವರಿ ಕಚೇರಿ ಹೋಗ್ರಿ, ಪಿ ಡಬ್ಲ್ಯೂ ಡಿ ಹೋಗ್ರಿ, ಅಥವಾ ಶಿಕ್ಷಣ ಇಲಾಖೆಯಲ್ಲಿ ಕೂಡ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಹಾಗಾದರೆ ಏನು ಮಾಡಬೇಕು ಅನ್ನೋದು ಮುಖ್ಯಮಂತ್ರಿಗಳು ಒಂದು ತಜ್ಞರ ಸಮಿತಿಯನ್ನು ರಚನೆ ಮಾಡಬೇಕು. ರಾಜ್ಯ ಸರ್ಕಾರ ಯಾವ ರೀತಿ ನಡೆಸಿಕೊಂಡು ಹೋಗಬೇಕು, ಅಧಿಕಾರಿಗಳು ಯಾವ ರೀತಿ ಇರಬೇಕು ಅನ್ನುವಂಥ ಮಾರ್ಗಸೂಚನೆಗಳು ಈಗಾಗಲೇ ಇದ್ದರೂ ಕೂಡ ಭ್ರಷ್ಟಾಚಾರ ಮಾತ್ರ ತಡಲಿಕ್ಕೆ ಆಗ್ತಾ ಇಲ್ಲ. ಇದಕ್ಕೆ ಲೋಕಾಯುಕ್ತಕ್ಕೆ ಏನು ಅಧಿಕಾರ ಕೊಡಬೇಕಾಯಿತು, ಅದನ್ನು ಅಧಿಕಾರವನ್ನು ನೀವು ಹಿಡಿದಿಟ್ಕೊಂಡಿದ್ರಿ. ಸಂಪೂರ್ಣ ಅಂತ ಅಧಿಕಾರವನ್ನು ಕೊಡಬೇಕು. ಯಾಕಂದರೆ ಲೋಕಾಯುಕ್ತವೂ ಕೂಡ ಅಧಿಕಾರಿಗಳು ಅನಿಸ್ತಾ ಇಲ್ಲ, ಭ್ರಷ್ಟಾಚಾರವನ್ನು ಮೇಲಿಂದ ಮೇಲೆ ಮಾಡ್ತಾ ಇದ್ದಾರೆ. ಎರಡರಿಂದ ಮೂರು ಸಲ ಟ್ರ್ಯಾಪ್ ಆದರೂ ಕೂಡ ಅದೇ ಕಚೇರಿಯಲ್ಲಿ ಮುಂದುವರಿತಾ ಇದ್ದಾರೆ. ಇಂಥ ಉದಾಹರಣೆಗಳನ್ನು ರಾಜ್ಯದಲ್ಲಿ ಅನೇಕ ಕಡೆಗಳಲ್ಲಿ ತಾವು ನೋಡ್ಬೋದು. ಜನಸಾಮಾನ್ಯರು ಒಂದು ಯಾವುದೇ ಒಂದು ಸಣ್ಣ ಕೆಲಸಕ್ಕೆ ಹೋದರೆ ಅಲ್ಲಿ ಲಂಚ ಅವತಾರ ತಾಂಡವಾಡ್ತಾ ಇದೆ. ಗ್ರಾಮ ಪಂಚಾಯತಿಗಳಲ್ಲೂ ಕೂಡ ಪಿ ಡಿಗಳು ಇದೇ ದಂಧೆಯನ್ನು ಮಾಡ್ತಾ ಇದ್ದಾರೆ. ಹಾಗಾದರೆ ಮೇಲಿಂದ ಮೇಲೆ ರೇಡ್ ಮಾಡುವಂಥ ತನಿಖಾ ತಂಡವನ್ನು ನೀವು ವಿಶೇಷವಾಗಿ ರಚನೆ ಮಾಡಬೇಕು. ಯಾವ ರೀತಿ ಜಾಗೃತ ದಳ ಇದೆ, ನಂತರ ಇನ್ಕಮ್ ಟ್ಯಾಕ್ಸಲ್ಲಿ ಕೂಡ ಜಾಗೃತ ದಳ ಇದೆ. ಆ ರೀತಿ ಒಂದು ಸರ್ಕಾರಿ ಅಧಿಕಾರಿಗಳನ್ನು ನಿಯಂತ್ರಣ ಇಡಲಿಕ್ಕೆ ಒಂದು ಜಾಗೃತ ದಳವನ್ನು ನೀವು ರಚನೆ ಮಾಡಬೇಕು. ಅಲ್ಲಿ ನಿಷ್ಠಾವಂತ ಪೊಲೀಸ್ ಅಧಿಕಾರಿಗಳನ್ನು ನೀವು ನೇಮಿಸಬೇಕಾಗ್ತದೆ. ಈಗ ನ್ಯಾಯಾಲಯದಲ್ಲಿ ಕೂಡ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ನ್ಯಾಯಾಧೀಶರಿಗೆ ಇದು ಗೊತ್ತಾಗ್ತಾ ಇಲ್ಲ. ಅಂದರೆ ಕೆಳಗೇನು ಕೂತಿರ್ತಾರೆ ಬೆಂಚ್ ಕ್ಲಾರ್ಕ ಮತ್ತು ಉಳಿದ ಏನು ಸಿಬ್ಬಂದಿ, ಅವರು ಲಂಚ್ ಇಲ್ಲದೆ ಒಂದೇ ಒಂದು ಫೈಲನ್ನು ಮೂವ್ ಮಾಡ್ತಾ ಇಲ್ಲ. ಈ ಒಂದೇ ಒಂದು ಉದಾಹರಣೆ ನೀವು ಎಲ್ಲಿ ನೋಡಿದಲ್ಲೂ ಸಿಕ್ಕೇ ಸಿಗ್ತದೆ. ಒಟ್ಟಾರೆ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕಲಿಕ್ಕೆ ಪ್ರಧಾನಮಂತ್ರಿಗಳು ಕೂಡ ಗಮನ ಹರಿಸಬೇಕು. ಯಾಕಂದರೆ ಕೇಂದ್ರ ಸರ್ಕಾರದಲ್ಲಿ, ಕೇಂದ್ರ ಸರ್ಕಾರದ ಕಚೇರಿಗಳಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಭ್ರಷ್ಟ ಅಧಿಕಾರಿಗಳಿಗೆ ಆಯಕಟ್ಟಿನ ಜಾಗಗಳನ್ನು ರಾಜಕಾರಣಿಗಳೇ ಕೊಡ್ತಾ ಇದ್ದಾರೆ. ಯಾರು ಭ್ರಷ್ಟಿದ್ದಾರೆ ಅವರಿಗೆ ಪದೋನ್ನತಿ ಕೂಡ ಸಿಗ್ತಾ ಇದೆ. ಇದು ತಡೆ ಹಿಡಿಬೇಕು. ಯಾರು ಒಮ್ಮೆ ಲೋಕಾಯುಕ್ತ ರೇಡ್ ಆಗ್ತಾರೆ ಅವರಿಗೆ ಪ್ರಮೋಷನ್ ಕಟ್ ಮಾಡಬೇಕು. ಕಠಿಣ ನಿರ್ಧಾರಗಳನ್ನು ನೀವು ತೆಗೆದುಕೊಳ್ಳಲೇಬೇಕು. ಮತ್ತು ಜಿಲ್ಲಾಧಿಕಾರಿಗಳನ್ನು ನೀವು ಹದ್ದಿನ ಇಡಬೇಕು. ಎ ಸಿಗಳು, ತಹಸೀಲ್ದಾರರು ಅನೇಕ ಹಿರಿಯ ಅಧಿಕಾರಿಗಳು ಇದೇ ದಂಧೆಯಲ್ಲಿ ತೊಡಗಿದ್ದಾರೆ. ನಂತರ ಸಬ್ ರಿಜಿಸ್ಟರ್ ಕಚೇರಿ ಅಲ್ಲಿ ಹೇಳಲೇಬಾರ್ದು. ಇಂಥ ಅನೇಕ ಉದಾಹರಣೆಗಳನ್ನು ಕೊಡ್ಬೋದು. ಒಟ್ಟಾರೆ ಈ ನಿಯಂತ್ರಣಕ್ಕೆ ಒಂದು ಜಾಗೃತ ದಳ, ವಿಶೇಷವಾದಂಥ ಜಾಗೃತ ದಳವನ್ನು ನೀವು ರಚನೆ ಮಾಡಬೇಕು. ಮತ್ತು ಎ ಸಿ ಬಿಗೆ ಏನು ಅಧಿಕಾರಿಗಳದ್ದು ಲೋಕಾಯುಕ್ತಕ್ಕೆ ಬಂದರೆ ಆ ಲೋಕಾಯುಕ್ತಕ್ಕೆ ಹೆಚ್ಚಿನ ಅಧಿಕಾರವನ್ನು ನೀವು ಕೊಡಲೇಬೇಕು. ನಾಳೆ ಮತ್ತೊಂದು ಅಡುಗೆ ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.